ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಏನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟಿದ್ದೀನಿ ಅಂದರೆ, ಮೈಸೂರು ದಸರಾದಲ್ಲಿರೋ ಕೇಕ್ ಪ್ಯಾಲೇಸ್ ಬಗ್ಗೆ ಸಣ್ಣದೊಂದು ಮಾಹಿತಿ ಕೊಡೋಣ ಅಂತಿದ್ದೀನಿ. ಹಾಗೆ ನಾನು ಕ್ಯಾಪ್ಚರ್ ಮಾಡಿರೋ ವೀಡಿಯೋನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಮೈಸೂರು ಅಂದರೆ ಯಾರಿಗಿಷ್ಟ ಇರಲ್ಲ ರೀ? ದಸರಾದಲ್ಲಿ ನಮ್ಮ ಮೈಸೂರನ್ನ ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೈಸೂರು ಲೈಟಿಂಗ್ಸು, ಹಾಗೆ ಫುಡ್ ಮೇಳ ಎಲ್ಲ ಪೋಸ್ಟ್ ಮಾಡ್ತೀನಿ. ಬಟ್ ಈ ವಿಡಿಯೋದಲ್ಲಿ ಬರೀ ಕೇಕ್ ಪ್ಯಾಲೇಸ್ ಬಗ್ಗೆ ಮಾತ್ರ ಇದೆ. ಲಾಂಗ್ ವಿಡಿಯೋ ಆದರೆ ಯಾರೂ ಅಷ್ಟು ನೋಡಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಸಣ್ಣ ವಿಡಿಯೋನೇ ಹಾಕ್ತಾಯಿದ್ದೀನಿ. ಎಲ್ಲ ಕವರ್ ಮಾಡಿದ್ರೆ ಲಾಂಗ್ ಆಗೋಗುತ್ತೆ ವಿಡಿಯೋ, ಅದಕ್ಕೆ ಬೇಡ ಅಂದ್ಬಿಟ್ಟು ಬರೀ ಒಂದೊಂದೇ ಪೋಸ್ಟ್ ಮಾಡೋಣ ಅಂತ ಇದ್ದೀನಿ. ನಾವು ಮೈಸೂರು ದಸರಾಗೆ ಹೋದ ತಕ್ಷಣ ನಾವು ಫಸ್ಟ್ ನೋಡಿದ್ದೆ ಕೇಕ್ ಪ್ಯಾಲೇಸು. ಇದು ಎಂಟ್ರೆನ್ಸು. ಒಬ್ರಿಗೆ 60 ರುಪೀಸ್ ತೊಗೋತಾರೆ ಟಿಕೆಟು, ಮಕ್ಳಿಗೆ 20 ರುಪೀಸ್ ಇರಬೇಕು. ಒಳಗಡೆ ಹೋದ ತಕ್ಷಣ ಒಳ್ಳೆ ಫ್ರಿಜ್ ಒಳಗೆ ಹೋದಂಗೆ ಆಯಿತು, ತುಂಬ ಥಂಡಿ ಆಯಿತು. ಆಚೆನೂ ಥಂಡಿ ಇತ್ತು, ಒಳಗೆ ಹೋದ ತಕ್ಷಣ ಥಂಡಿ ಆಯಿತು. ಇದು ಮೈಸೂರು ಅರಮನೆ ಮಾಡಿದ್ದಾರೆ ಕೇಕಲ್ಲಿ. ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಅವರ ಶ್ರಮಕ್ಕೆ ನಂದೊಂದು ಚಪ್ಪಾಳೆ. ತುಂಬ ಚೆನ್ನಾಗಿ ಬಂದಿದೆ. ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ನೋಡಿಬಿಡಿ. 7ವರೆಗೂ ಇರುತ್ತಂತೆ, ಈ ಮಂತ್ 7ತ್ವರೆಗೂ ಕೇಕ್ ಪ್ಯಾಲೇಸ್ ಇರುತ್ತೆ ಅಂತ ಕೇಳಲ್ಪಟ್ಟಿದ್ದೀನಿ. ಸೊ 7th ಒಳಗೆ ದಯವಿಟ್ಟು ಎಲ್ಲ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಮಕ್ಕಳಿರೋನಂತೂ ದಯವಿಟ್ಟು ಹೋಗಿ. ಈ ರಾಜರನ್ನು ಕೂಡ ಚಾಕ್ಲೇಟ್ ಕೇಕಲ್ಲೇ ಮಾಡಿರೋದಂತೆ, ಚಾಕ್ಲೇಟಲ್ಲಿ ಮಾಡಿರೋದಂತೆ. ಎಷ್ಟು ಖುಷಿ ಆಗುತ್ತಲ್ವ, ಈ ಥರ ಎಷ್ಟು ಕಲೆಗಾರರಿದ್ದಾರೆ ನಮ್ಮಲ್ಲಿ ಅಂತ. ಹಾಗೆ ಶಾರ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಪೋಸ್ಟ್ ಮಾಡಿದೆ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಹೋಗಿಲ್ಲ ಹೋಗಿ ನೋಡಿ. ಈಗ ಸ್ವಲ್ಪ ರಶ್ ಕಮ್ಮಿ ಆಗಿರುತ್ತೆ ಅನ್ಕೊತೀನಿ. ನಾನು ಹೋಗಿದ್ದಿದ್ದು ದಸರಾ ಹಬ್ಬದ ದಿವಸನೇ ಹೋಗಿದ್ದು. ಸೊ ತುಂಬ ಕ್ರೌಡ್ ಇತ್ತು. ಆ ಕ್ರೌಡಲ್ಲೂ ನಾನು ವೀಡಿಯೋ ಮಾಡಿ ಕಷ್ಟಪಟ್ಟು ಮಾಡಿದೆ. ಇವರೇ ಅಂತೆ ನೋಡಿ ಕೇಕ್ ಮಾಡಿರೋದ್ರಲ್ಲಿ ಇದ್ದಾರಲ್ಲ ಅವರು, ಕೇಕ್ ಮಾಡಿರೋದು ಅವರೇ ಅಂತೆ. ನೆಕ್ಸ್ಟ್ ಅಲ್ಲಿಂದ ಬಂದು ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ರೋಡಲ್ಲಿ KRS ಇದೆ. ಇದು ಕೂಡ ತುಂಬ ಕ್ಯೂಟಾಗಿ ಮಾಡಿದ್ದಾರೆ. ನಿಜ ನೀರು ಬರ್ತಿರೋ ಥರನೇ ಅನ್ನಿಸ್ತಿತ್ತು. ಇಲ್ಲಿ ಕ್ಯಾಮ್ರಾ ಅಷ್ಟು ಜಸ್ಟಿಸ್ ಮಾಡ್ತಿಲ್ಲ, ಅಲ್ಲಿ ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲದರಲ್ಲೂ ಮಾಹಿತಿ ಇಟ್ಟಿದ್ದರು. ನಾನು ಹಂಗಂಗೆ ತಗೊಂಡು ಹೋದೆ. ತುಂಬ ರಶ್ ಇದ್ದರು ನೋಡಿ. ಇಲ್ಲಿಟ್ಟಿದ್ದಾರೆ ಯಾರು ಕಟ್ಸಿದ್ರು ಏನು ಅಂತೆಲ್ಲ ಡೀಟೇಲ್ಸ್ ಕೂಡ ಇಟ್ಟಿರ್ತಾರೆ. ನಾವು ಅದು ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಕೇಕ್ ಶೋ ಕೇಕ್ ಶೋ ಅಂತಲ್ಲ, ಇದು ಕೂಡ ಚಾಕ್ಲೇಟಲ್ಲಿ ಮಾಡಿರೋದಂತೆ. ಅದೇ ಆಶ್ಚರ್ಯ ನನಗೆ. ಬಿಸ್ಕೆಟ್ ಸೈಡಲ್ಲಿರೋದು ಲೇಯರ್ ಇದೆಯಲ್ಲ ಫ್ರೇಮು, ಅದು ಬಿಸ್ಕೆಟ್ ಅನ್ಕೊತೀನಿ ನನ್ನ ಪ್ರಕಾರ. ಓರಿಯೋ ಬಿಸ್ಕೆಟ್ ಥರ ಇತ್ತು ಅದು ನೋಡೋಕ್ಕೆ. ಮುಟ್ಟೋಣ ಅನ್ನಿಸ್ತಿತ್ತು, ಆದರೆ ಮುಟ್ಟೋಕ್ಕಾಗಲಿಲ್ಲ, ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ. ಅಲ್ಲಿ ತುಂಬ ಜನ ಸೆಕ್ಯೂರಿಟಿ ಇದ್ದರು. ಆಮೇಲೆ ಇದು ನೋಡಿ, HAL ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಾರಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಕಲೆಗೆ ನಂದೊಂದು ಚಪ್ಪಾಳೆ. ದಯವಿಟ್ಟು ಎಲ್ಲರೂ ಹೋಗಿ ಒಮ್ಮೆ ನೋಡಿ ಆಯಿತಾ. ಅವರ ಶ್ರಮಕ್ಕೆ ನಾವು ನೋಡಿ ಹರಸಿ ಹಾರೈಸಿದ್ರೆ ಒಳ್ಳೆಯದಲ್ವಾ? ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿರೋದೆಲ್ಲ ಮಾಡ್ತಾರೆ ಅಲ್ಲ. ಈ ಟೈಮ್ ನಾನು ಫಸ್ಟ್ ಟೈಮ್ ನಾನು ಕೇಕ್ ಪ್ಯಾಲೇಸ್ ನೋಡ್ತಿರೋದು. ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್ ಎಲ್ಲ ನಾನು ಹೋಗಿರಲಿಲ್ಲ, ತುಂಬ ರಶ್ ಅಂದ್ಬಿಟ್ಟು ಭಯ ಆಗೋದು. ಈ ಸರಿ ಏನಾದರೂ ಆಗಲಿ ಅಂದ್ಬಿಟ್ಟು ಹೋಗಿದ್ದೀನಿ. ಆಮೇಲೆ ಇದು ಗಡಿಯಾರ, ದೊಡ್ಡ ಗಡಿಯಾರ ಅಂತಾರೆ, ಮೈಸೂರಲ್ಲಿ ಇರೋರಿಗೆ ಗೊತ್ತಿರುತ್ತಿದ್ದು ದೊಡ್ಡ ಗಡಿಯಾರ ಅಂತಾರೆ. ತ್ರಿಬಲ್ ಆರ್ ಹೋಟೆಲ್ ಹತ್ರ ಇರೋದಿದು. ಹೌದು ಸರಿ, ಸರಿಯಾಗಿ ಹೇಳ್ತಿದ್ದೀನಿ ಅಡ್ರೆಸ್ಸು, ಏನಾದರೂ ತಪ್ಪಿದರೆ ತಮ್ಮ ಕ್ಷಮೆ ಇರಲಿ ಆಯಿತಾ. ಇದು ಗಡಿಯಾರ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇದು ರಾಜರು ಯೂಸ್ ಮಾಡ್ತಿದ್ದಿದ್ದು ಇನ್ಸ್ಟ್ರೂಮೆಂಟ್ ಅಂತೆ, ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಅಂತೆ. ಇದು ಕೂಡ ಕೇಕಲ್ಲೇ ಮಾಡಿದ್ದಾರೆ. ಖುಷಿ ಆಗುತ್ತೆ ನೋಡೋಕ್ಕೆ ಅಲ್ಲ, ಈ ಥರನೂ ಮಾಡ್ಬೋದಾ ಕೇಕಲ್ಲಿ ಅನಿಸುತ್ತೆ. ಯಾರೆಲ್ಲ ಹೋಗಿಲ್ವೋ ಒಮ್ಮೆ ನೋಡಿ. ಯಾರಿಗೆ ಅಕಸ್ಮಾತ್ ದೂರ ಇರೋರು ನೋಡೋಕ್ಕಾಗಿಲ್ವೋ ಪರವಾಗಿಲ್ಲ, ಅವ್ರು ಇಲ್ಲೇ ನೋಡಿ ಖುಷಿ ಪಡಿ. ಆಮೇಲೆ ಇದು ದಸರಾ ಮೆರವಣಿಗೆ ಅಂಬಾರಿ ಆನೆಗಳನ್ನ ಮಾಡಿಟ್ಟಿದ್ದಾರೆ. ಅವರೆಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಆ ಮಾವುತ್ರನ್ನ ಕೂಡ ನೀಟಾಗಿ ಮಾಡಿದ್ದಾರೆ. ಅವ್ರ ಕಣ್ಣು ಮೂಗು ಬಾಯಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಅದು ಕೇಕ್ ಅಂತ ಅನ್ಸೋದಿಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ. ಅದು ಕೆತ್ತನೆ ಮಾಡಿರೋದು ಅಂತ ಅನ್ನಿಸ್ಬೋದು, ಹಂಗೆ ಮಾಡಿದ್ದಾರೆ. ಖುಷಿ ಆಯಿತು ನನಗೆ, ಇದು ತುಂಬ ಇಷ್ಟ ಆಯಿತು ಅಷ್ಟು ಎಲ್ಲದರಲ್ಲೂ ಈ ಅಂಬಾರಿ ತುಂಬ ಖುಷಿ ಆಯಿತು. ಆಮೇಲೆ ಇದು ಪಂಜುರ್ಲಿ ಕಾಂತಾರ ಮೂವಿ ನೋಡಿದ್ದೀರಲ್ಲ, ಅದು ಪಂಜುರ್ಲಿ ಕಾನ್ಸೆಪ್ಟಲ್ಲಿ ಮಾಡಿರೋದು ಇದು. ಅದರಿಂದ ಝೂಮ್ ಮಾಡ್ತೀನಿ ನೋಡಿ. ಕಾಂತಾರ ಮೂವಿ ಒಂದ್ಸರಿ ಬಂದು ಹೋಗ್ತಾ ಇರುತ್ತಲ್ಲ ಜಲ್ ಜಲ್ ಅಂತ, ಅದು ದೇವರು. ಅದಾದಮೇಲೆ ಇನ್ನು ಮೆಚ್ಚಲೇಬೇಕಾಗಿದ್ದಿದ್ದು ನಮ್ಮದು ಟ್ರೋಫಿ. ಯಾರಿಗೆಲ್ಲ ಇಷ್ಟ ಇರಲ್ಲ ಟ್ರೋಫಿ, RCB trophy ನೋಡಿ. ಅದರಿಂದ ಖುಷಿ ಇದೆ, ಕೆಲವು ನೋವು ಸಂಗತಿಗಳಿದೆ ನೋಡಿ. ನಾನು ಶಾರ್ಟ್ ಪೋಸ್ಟ್ ಮಾಡೋಣ ಅಂತ ನಾನು ವೀಡಿಯೋ ಮಾಡ್ಕೊಂಡೆ, ಬಟ್ ಪೋಸ್ಟ್ ಮಾಡೋಕ್ಕೆ ಹಾಗೇ ಇಲ್ಲ. ಎಲ್ಲೆಲ್ಲಿ ಏನೇನು ಪೋಸ್ಟ್ ಮಾಡಿಲ್ಲ ಅಂತ ಗೊತ್ತಿಲ್ಲ, ಅಷ್ಟು ವೀಡಿಯೋಸ್ ಇದೆ ಮೈಸೂರ್ದು, ಲೈಟಿಂಗ್ಸ್ದು ಎಲ್ಲ ಇದೆ. ಆಮೇಲೆ ಇದು ಬೊಕ್ಕೆ ಕೂಡ ಮಾಡಿದರು, ಇದು ಚೆನ್ನಾಗಿತ್ತು ನೋಡೋದಕ್ಕೆ. ಆಮೇಲೆ ಗಿಟಾರು ಅಷ್ಟೇ, ಗಿಟಾರ್ ನನ್ನ ಫೇವ್ರೆಟ್, ಅದು ಕೂಡ ತುಂಬ ಚೆನ್ನಾಗಿದೆ. ತೀರಾ ದೂರದಿಂದ ಬಂದು ನೋಡೋಕ್ಕಾಗಲ್ಲ ನನಗೆ ಗೊತ್ತು, ಅವರೆಲ್ಲ ನೋಡ್ಕೊಳ್ಳಿ ಅಂತ ನಾನು ವಿಡಿಯೋ ಮಾಡಿಟ್ಟಿದ್ದೀನಿ. ದಯವಿಟ್ಟು ಒಮ್ಮೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಬೇಡ ಆಯಿತಾ. ಲೈಕ್ಗೋಸ್ಕರ ನಾನು ವಿಡಿಯೋ ಮಾಡಲ್ಲ, ಏನೋ ನಂದೊಂದು ಹಾಬಿ ಅಷ್ಟೆ. ನೋಡಿ, ಇದು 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 ನಿಜವಾದ ಸಿಂಹ ಅಲ್ಲ, ಇದು ಕೂಡ ಕೇಕ್. ಅಬ್ಬಾ. ಆಮೇಲೆ ಇದು ಕರಡಿ. ಅಲ್ಲೆಲ್ಲ ಏನಂತ ಮಾತಾಡ್ಕೊತಿದ್ರು ಗೊತ್ತಾ? ನಾನು ನಿಮ್ಮ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ತುಂಬ ಕ್ರೌಡ್ ಇದ್ದಕ್ಕೆ ಎಲ್ಲ ಕಜ್ಜಿ ಬಿಜ್ಜಿ ಕೇಳಿಸ್ತಾಯಿತ್ತು. ಕೇಕ್ ನನಗೆ ಕೊಡಲ್ವಾ ಕೇಕು ಅಂತ ಕೇಳ್ತಾಯಿದ್ರು ಅಲ್ಲಿರೋ ಸೆಕ್ಯೂರಿಟಿಗೆ. ಅವರೇನಂದರು, ಅದೆಷ್ಟನೇ ತಾರೀಕು ಬನ್ನಿ ಸರ್ ಕೊಡ್ತೀವಿ ಎಲ್ಲರಿಗೂ ಅಂದರು. ನನಗೆ ಮಾತ್ರ ಕರಡಿ ಮಾತ್ರ ಕೊಡಬೇಡಿ ಸರ್, ನನಗೆ ಬೇರೆ ಏನಾದರೂ ಕೊಡಿ ಅಂತ ಕೇಳ್ತಾಯಿದ್ರು ಅವರು. ಆ ಥರ ಮಾತಾಡ್ತಿದ್ರು. ಅದಾದಮೇಲೆ ಜಿರಾಫೆ ಎಲ್ಲ ನೋಡಿದ್ರಲ್ಲ ಅದು. ಅಲ್ಲಿಂದ ಆಚೆ ಬಂದರೆ ಅಷ್ಟೇ ಕೇಕ್ ಪ್ಯಾಲೇಸ್ ಇರೋದು, ಅಷ್ಟೇ ಅಷ್ಟರ ಐಟಮ್ಸ್ ಮಾಡಿಟ್ಟಿದ್ದಾರೆ. ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಶಾಪಿಂಗ್ ಮಾಡ್ಬೋದು, ಸೀರೆ ಏನೇನೋ ಇರ್ತಾವಲ್ಲ ಅದು, ಆ ಥರ ಶಾಪಿಂಗ್ ಇತ್ತು. <clears throat> ನಾವೇನು ತೊಗೊಳ್ಳಿಲ್ಲ ಅದು. ನಾವು ಅಷ್ಟೆಲ್ಲ ಹೊತ್ಕೊಂಡು ತಿರುಗುವಷ್ಟು ಪೇಷನ್ಸು ಇರಲಿಲ್ಲ, ಅಷ್ಟೊಂದು ಶಕ್ತಿನೂ ಇರಲಿಲ್ಲ. ಅಲ್ಲಿಂದ ಆಚೆ ಬಂದರೆ ಈ ಲೈಟಿಂಗ್ಸ್ ಮಾತ್ರ ತುಂಬ ಸೂಪರಾಗಿತ್ತು. ಸುತ್ತ ತಿನ್ನೋದಿದೆ, ಚಾಟ್ಸ್ ಇದೆ, ಏನು ಬೇಕಾದ್ರೂ ತಿನ್ಬೋದು. ಬಟ್ ನಾವೇನು ತಿನ್ನೋಕ್ಕಾಗಲಿಲ್ಲ, ತುಂಬ ರಶ್. ಒಂದು ಹತ್ರ ಹೋಗಿ ತಿನ್ನೋಕ್ಕೆ ಅಂತ ನಿಂತ್ಕೊಂಡ್ರೆ ನಾವು ಪಕ್ಕ ಅಂದರೂ ಒನ್ ಅವರ್ ಬೇಕು ಅವರು ಕೊಡೋಷ್ಟೊತ್ತಿಗೆ. ಎಷ್ಟು ರಶ್ ಇರುತ್ತೆ, ತಕ್ಷಣ ತಕ್ಷಣ ಏನೂ ಕೊಡೋಕ್ಕಾಗಲ್ಲ ಪಾಪ ಅವರು. ಅವ್ರಿಗೂ ಕ್ರೌಡ್ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಕೊಡ್ತಾರೆ. ಆಮೇಲೆ ಫೋನ್ಪೇನೂ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಯಾಕೆಂದರೆ ಕ್ರೌಡಿಂದ ಟ್ರಾಫಿಕ್ ಜಾಮ್ ಆಗ್ಬಿಟ್ಟು, ಟ್ರಾಫಿಕ್ ಅಂತೀನಿ, ಕ್ರೌಡಿಂದ ಸಿಗ್ನಲೆಲ್ಲ ಜಾಮ್ ಆಗ್ಬಿಟ್ಟು ಫೋನ್ಪೇ ಕೂಡ ವರ್ಕ್ ಆಗ್ತಿರ್ಲಿಲ್ಲ, ಅಷ್ಟು ಕ್ರೌಡ್ ಇತ್ತು ಆ್ಯಕ್ಚುಲಿ. ಸೊ ಹಂಗೆ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ, ನಾವೇನೂ ತೊಗೊಳಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಆಟ ಆಡೋಕ್ಕೆ ಕೂಡ ಏನೋ ಮಾಡಿದ್ದಾರೆ, ಅದರಲ್ಲೂ ಪಾಪ ಆಟ ಆಡ್ಸೋಕ್ಕಾಗಲಿಲ್ಲ ನನ್ನ ಮಗನಿಗೆ, ನೋವಿದೆ. ಅದಾದಮೇಲೆ ಈ ಲೈಟಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು. ಕೇಕು, ಅಲ್ಲಿ ಬರ್ತಿರೋ ರೈಡ್ಸ್ ಎಲ್ಲ ಸೂಪರ್ವಾಗಿದೆ. ಯಾರ್ಯಾರು ಇನ್ನೂ ಕೇಕ್ ಪ್ಯಾಲೇಸ್ ನೋಡಿಲ್ವೋ ದಯವಿಟ್ಟು 7ನೇ ತಾರೀಕು ಒಳಗೆ ಹೋಗಿ ನೋಡ್ಕೊಂಡು ಬನ್ನಿ. ಇದು ಫೋಟೋ ಬೂತ್ ಮಾಡಿದ್ದಾರೆ. ಆಮೇಲೆ ಅಲ್ಲಿಂದ ಆಚೆ ಇನ್ನೊಂದು ಕಡೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಚೆನ್ನಾಗಿದೆಯಲ್ಲ ಅಂತ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಯಾರ್ಯಾರು ಈ ವಿಡಿಯೋ ನೋಡಿದ್ರು ಎಲ್ಲರಿಗೂ thank you so much. ಈ ವಿಡಿಯೋದಲ್ಲಿ ಏನಾದ್ರು ಸಣ್ಣ ಸಣ್ಣ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರೂ ವಿಡಿಯೋ ಫುಲ್ಲು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನೆಕ್ಸ್ಟು ಮೈಸೂರದೇ ದಸರಾಗೆ ಸಂಬಂಧಿಸಿರೋ ವಿಡಿಯೋನ ನಾನು ಪೋಸ್ಟ್ ಮಾಡ್ತೀನಿ. Thank you for watching. Bye bye.